ಸೋಶಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ, ತೊಂದರೆ ಕೊಡುವಂತಾಗಲಿ, ಇಲ್ಲ ಸಲ್ಲದ ಆರೋಪ ಮಾಡುವಂಥದ್ದಾಗಲಿ, ಸಾಗ ಏನು ಎವಿಡೆನ್ಸ್ ಇಲ್ಲದೆ ಮಾಡಿದರೆ police will take action. ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ, ಕಡಿಮೆ ಆಗಿರಬಹುದು, but still proper and fair critic ಮಾಡ್ತಾ ಇದ್ದಾರೆ. ನನ್ನನ್ನು ಬೈತಾ ಇದ್ದಾರೆ. I agree to that because we fail in certain things. If you comment and find fault with that, yes, ಏನದು, we always invite that, we encourage also. Fair and proper critic is required in democracy, not but ಅಲ್ಲಿ ಆ ಫೈನ್ ಲೈನ್ ದಾಟ್ಕೊಂಡ್ಬಿಟ್ಟು ನಾನು ಹೇಟ್ ಸ್ಪೀಚ್ಗೆ ಹೋಗ್ತೀನಿ, ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ will not tolerate. No hate speeches, no fake news, no news ಅಂತ.
ಈ ದ್ವೇಷ ಭಾಷಣ ಮಾಡುವವರು ಸಾಮಾನ್ಯವಾಗಿ ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳು, MLA, MP.
ಹೇಳಿದ್ದೀನಲ್ಲ ನಿಮಗೆ. ಹಾ? ಯಾರು ಅದೇ ಹೇಳ್ತಾ ಇರೋದು, why same, why same ಅಂತ everybody ಒಂದು ತೊಗೊಂಬರ್ರಿ. ಅದು if it comes under the thing crime, it will be crime. ಯಾರೇ ಮಾಡಿದ್ರೆ ಕ್ರೈಮ್.
ಈಗ 353ಯಲ್ಲಿ BNS ಅಲ್ಲಿ ಇದು ಮಾಡುವಾಗ ಅಂದ್ರೆ ಅವರನ್ನ ಅರೆಸ್ಟ್ ಮಾಡುವಂಥದ್ದು ಅವಕಾಶ ಇದೆಯಾ ನಿಮಗೆ, ಅಥವಾ ನೋಟಿಸ್ ಕೊಡುವಂಥದ್ದು ಸರ್, ಹೇಗೆ ಮಾಡ್ತೀರಿ?
ಆಲ್ರೆಡಿ ಕೆಲವರು
ನಿಮಗೆ ಲೀಗಲ್ ಕ್ಲಾಸಲ್ಲಿ ಹೇಳ್ತೀವಿ, ದ್ವೇಷ ಭಾಷಣ ಮಾಡೋದ್ರಲ್ಲಿ ಒಬ್ಬನ ಒಂದು ತಪ್ಪು ಮಾಡಿದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ, ನಮ್ಮ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗ್ಬೋದಾ ಅಥವಾ ಅವ್ರಿಗೆ ಬೈಲ್ ಸಿಗೋದಾ, ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ. ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಳಿಸ್ಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ. So if there is somebody who is doing something, notice ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ, ಇವರೇನು ಅರ್ಥ ಮಾಡಿಕೊಂಡಿಲ್ಲ ಅಂತಿದ್ದಾಗ there are provisions of law, will implement that. ಕಾನೂನೇನು ಅಷ್ಟು ವೀಕ್ ಆಗಿದೆ ಅಂತ ಅನ್ಕೋಬೇಡಿ. ಕೆಲವು ಸಲ judges, they will decide what they want. ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ. ಬಟ್ ಜಡ್ಜ್ ಆಲ್ಸೋ ಒಂದು ಸಲ ನೋಡ್ತಾರೆ, ಎರಡನೇ ಸಲ ಆಗಿದ್ರೆ ಪ್ರೊವಿಷನ್ ಅವ್ರಿಗೆ ನೋಡ್ತಾರಲ್ವ, ನೋಡಿ ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ಅಂದ್ರೆ ಈ ಹಿಂದೆ ಆಗಿರುವುದೇ ಅಂದ್ರೆ ಕೇಸ್ ಆಗುತ್ತೆ, ಅವ್ರ ಮೇಲೆ ಕ್ರಮಗಳಾಗ್ತಾ ಇಲ್ಲ ಅಂತ ಕೆಲವರಿಗೆ ಅದೇ ಭಾಷಣಗಳು ಕಂಟಿನ್ಯೂ ಆಗ್ಲಿಕ್ಕೆ ಕಾರಣ ಆಗಿರುವಂಥದ್ದು ಅದೇ.
ಈ ಆಗಿದ್ದ ಕೇಸಲ್ಲಿ ಕೆಲವೊಂದರಲ್ಲಿ ಬೇಲ್ ಸಿಕ್ಕಿರಬಹುದು. ಇದು ಮಾಡಿ ಹಳೆ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ. Will not leave any case. You get a bail, it doesn't mean that you are free. There are conditions in bail. ಎಲ್ಲ ಬೈಲಲ್ಲಿ ಇದ್ದಾವೆ. ಓಕೆ, ಹೇಳಿದ್ವಲ್ವಾ, as long as you are talking, freedom of speech, you can use it. The minute it crosses the line, it will be difficult. ಹೋಗಿ.
ಬೇಲ್ ಸಿಕ್ಕಿದ್ರೆ ಓಕೆ. ಸಿಗುವವರೆಗೆ ಒಳಗಿರ್ತಾರೆ mostly, no problem, come back. Next repeat ಆಗಿದ್ರೆ ಏನಾಗುತ್ತೆ? ಕಷ್ಟ ಆಗುತ್ತೆ ಅಷ್ಟೇ. ನೀವೇ ಜಾಗ್ರತೆಯಾಗಿ ನೋಡ್ಕೊಂಡ್ರೆ ಏನೂ ಸಮಸ್ಯೆ ಇಲ್ಲ ಅಲ್ವಾ? ದ್ವೇಷ ಭಾಷಣ ಮಾಡಿದ ತಕ್ಷಣ ನಿಮಗೆ ಕೇಳಕ್ಕೆ ಏನಾಗ್ತದೆ ರೀ? ನೀವು ಕೇಳ್ಬೋದಲ್ಲ, ಏನು ಹಿಂಗೆ ಮಾತಾಡ್ತಾ ಇದ್ದೀರಿ? Nobody talks, that is the problem here. ಕೇಳಲ್ಲ, ಯಾಕೆ ಹಿಂಗೆ ಮಾತಾಡ್ತಾ ಅಂತ ಕೇಳಿ.
ಅಲ್ಲ, ಆ ಥರದ ಭಾಷಣ ಬಂದಾಗ ನಾವು ಹಾಕ್ಬೇಕಾದ್ರೆ ವಿವಾದಿತ ಭಾಷಣ ಅಂತಾನೆ ಹಾಕ್ತಿರ್ತೀವಿ.
ಯಾಕೆ ಇವರು ಮಾಡಿದ್ದಾರೆ ಅಂತ ಹೇಳಿ ಹಾಕ್ಬೋದಿತ್ತಲ್ಲ.
ವಿವಾದ ನಾವು ಕ್ವಶನ್ ಮಾಡೇ.
ಕೇಳಿ, ಇದೇ ಕ್ವಶನ್ ಕೇಳ್ರಿ. ಇನ್ನೊಬ್ಬನು ಬಂದು ಎದುರ್ಕೊಂಡ್ಬಿಟ್ಟು ಇದು ಮಾಡ್ಕೊಂಡು ಯಾಕೆ ಇದು ಮಾಡ್ತಾ ಇದ್ರಿ ಅಂತ ಅಷ್ಟು ಒಲ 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 ಇದಾಗ ಯಾಕೆ ಹಾಕ್ಬೇಕು? You are wise people, knowledgeable people. If you ask, nobody will do that. Why don't you ask? Everybody has a role, right? Definitely you are all very good, doing a great role, but you are not questioning.
ಅಲ್ಲ, ನಾವೀಗ
ಅವರ ಭಾಷಣಕ್ಕೆ ಮಾತ್ರ ಸಿಗುದು, ನಮ್ಗೆ ಸಿಗುದಿಲ್ಲ.
ಹಾ,
ಅವರ
ಕೆಲವರು ಭಾಷಣ
ಅವ್ರು
ಭಾಷಣಕ್ಕೆ ಮಾತ್ರ ಸಿಗುದು.
ಮಾಡಿದವರು.
ಓದ್ತಾರಲ್ರಿ, ಓದ್ಲಲ್ಲ. ನೀವು ಕೇಳೋದು, ನೀವು ಕೇಳೋ ಪ್ರಶ್ನೆ ಓದ್ಲಿ. ಹಾ, ಬಟ್ ನಿಮ್ಗೆಲ್ಲರೂ ಆನ್ಸರ್ ಮಾಡ್ಲೇಬೇಕಲ್ಲ. ಈಗ ನಾ ಮಾಡ್ತಾ ಇದ್ದೀನಲ್ಲ, ಕೂರಿಸ್ಬಿಟ್ಟು ಕೇಳಿಸ್ತಾ ಇದ್ದೀರಲ್ಲ, ಎಲ್ಲ ಹೇಳ್ತಾ ಇದ್ದೀನಿ. ಹ್ಮ್ ನೀವು ನಿಮ್ಮ ಮನೆಯಲ್ಲಿ ಎಲ್ಲೋ ಬರೆದಿದ್ರು ನಾನು ಸಮಾಧಾನ ಹೇಳಲೇಬೇಕಲ್ಲ ಸಮಸ್ಯೆಗೆ.